ನಮಸ್ಕಾರ ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಅಮೆಝಾನ್ ತನ್ನ ಕಂಪನಿಯನ್ನು ಪ್ರಾರಂಭ ಮಾಡಿದಾಗ ನಿರಂತರವಾಗಿ ಒಂಬತ್ತು ವರ್ಷಗಳವರೆಗೂ ಒಂದು ರೂಪಾಯಿ ಕೂಡ ಪ್ರಾಫಿಟು ನೋಡಿಲ್ಲ. ಅದ್ರ ಜೊತೆಗೆ ನಿರಂತರವಾಗಿ ಒಂಬತ್ತು ವರ್ಷ ಕೂಡ ಸಾಲ ಮಾಡಿ ಬಡ್ಡಿಗೆ ತಂದು ಇವತ್ತಲ್ಲ ನಾಳೆ ನಾನು ಸ್ಥಾಪಿಸಿದಂತಹ ಈ ಕಂಪನಿ ಇಡೀ ವಿಶ್ವದಲ್ಲೇ ತುಂಬ ದೊಡ್ಡ ಮಟ್ಟದಂಥ ಬೇಡಿಕೆಯನ್ನು ಪಡೆಯುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಒಂಬತ್ತು ವರ್ಷ ಕೂಡ ಕಷ್ಟಪಟ್ಟು ಶ್ರಮಪಟ್ಟು ಆ ಕಂಪನಿಯನ್ನು ನಿಲ್ಲಿಸಿದರು. ಇವತ್ತು ಸಾವಿರಾರು ಕೋಟಿಗೆ ಆ ಕಂಪನಿ ಬೆಲೆ ಬಾಳುತ್ತೆ. ಅದೇ ರೀತಿ ಬಿಸ್ಲೆರಿ ನೀರು ಪ್ರಥಮ ಬಾರಿಗೆ ಮಾರ್ಕೆಟಿಗೆ ಬಂದಾಗ ಪ್ರತಿಯೊಬ್ಬರು ಕೂಡ ನಗ್ತಾ ಇದ್ರು. ಬಿಸ್ಲೆರಿ ನೀರು ಮಾರ್ಕೆಟಿಗೆ ಬಂದಾಗ ಆಗ ಹಾಲು ಕೂಡ ಮಾರಾಟವಾಗ್ತಾ ಇರಲಿಲ್ಲ. ಹಾಲೇ ಮಾರಾಟವಾಗ್ತಿಲ್ಲ ಅಂತ ಇವನು ನೀರನ್ನ ಮಾರಕ್ ಹೊರಟಿದ್ದಾನೆ, ಇವನೊಬ್ಬ ಹುಚ್ಚ ಅಂತ ಮಾತಾಡಿದವರು ಅದೆಷ್ಟೋ ಜನರು ಇದ್ದಾರೆ. ಇವತ್ತು ಒಂದು ಲೀಟ್ರ್ ಹಾಲಿನ ಬೆಲೆ ಐವತ್ತ ನಾಲ್ಕು ರೂಪಾಯಿ ಆದರೆ ಒಂದು ಲೀಟ್ರ್ ನೀರು ಇಪ್ಪತ್ತು ರೂಪಾಯಿಯಿಂದ ಒಂದೂವರೆ ಸಾವಿರ ರೂಪಾಯಿ ಬೆಲೆ ಬಾಳೋ ನೀರು ಕೂಡ ಇವತ್ತು ಮಾರ್ಕೆಟಲ್ಲಿ ಸಿಗುತ್ತೆ. ಅಂದರೆ ಮುಂದೆ ಇದು ಖಂಡಿತ ಒಂದು ಉತ್ತಮ ಸ್ಥಾನಕ್ಕೆ ಬರುತ್ತೆ ಅನ್ನೋ ಆ ಯೋಚನೆಯಿಂದ ಸ್ಥಾಪಿಸ್ತಾರಲ್ಲ, ಆ ಒಂದು ದೃಢ ನಿರ್ಧಾರದಿಂದ ನಿರಂತರವಾಗಿ ನಷ್ಟ ಆದರೂ ಕೂಡ ಲಾಭ ಬಂದರೂ ಇಲ್ವೋ, ಯಾರು ಏನೇ ಹೇಳಿದ್ರು ಅದೆಲ್ಲ ತಲೆ ಕೆಡಿಸ್ಕೊಳ್ದೆ ನಾನು ಇದನ್ನೇ ಮಾಡ್ತೀನಿ, ಇವತ್ತಲ್ಲ ನಾಳೆ ಇದ್ರಲ್ಲಿ ನಾನು ಸಕ್ಸಸ್ ಪಡೆದೇ ಪಡ್ತೀನಿ ಅನ್ನೋ ಒಂದು ಉದ್ದೇಶದಿಂದ ನಿರಂತರವಾಗಿ ಪ್ರಯತ್ನದ ಫಲವೇ ಇವತ್ತು ಅನೇಕ ದೊಡ್ಡ ದೊಡ್ಡ ಕಂಪನಿಗಳು ಆ ಮಟ್ಟಕ್ಕೆ ಇವತ್ತೋಗಿ ನಿಂತಿದೆ. ಇವತ್ತು ಸಾಮಾನ್ಯ ಜನರು ಮಾತಾಡ್ಬೋದು, ಅವ್ರಿಗೇನಪ್ಪ ಕೋಟ್ಯಾಧಿಪತಿಗಳು, ಸಾವಿರಾರು ಕೋಟಿ ಒಡೆ ಒಡೆತನದವ್ರು ಅಂತ ಹೇಳ್ಬಿಟ್ಟು. ಬಟ್ ಅವರು ಪ್ರಾರಂಭ ಮಾಡಿದಾಗ ಎಲ್ಲರೂ ಝೀರೋದಿಂದನೇ ಹೋಗಿರೋದು. ನಮ್ಮ ಭಾರತದ ಟಾಪ್ ಐವತ್ತು ಶ್ರೀಮಂತರನ್ನು ಯಾರನ್ನು ಬೇಕಾದ್ರೂ ನೀವು ತಗೊಳ್ಳಿ, ಅಂಬಾನಿ ಆಗಿರ್ಬೋದು, ಬಿರ್ಲವರಾಗಿರ್ಬೋದು, ಶಾರುಖ್ ಖಾನ್ ಆಗಿರ್ಬೋದು, ಅಮಿತಾಬ್ ಬಚ್ಚನ್ ಆಗಿರ್ಬೋದು, ಅನೇಕ ಜನರು ಯಾರೇ ತಗೊಳ್ಳಿ, ಎಲ್ಲರೂ ಕೂಡ ನಮ್ಮ ನಿಮ್ಮಂಥ ಮಧ್ಯದ ಆ ಲೆವೆಲಲ್ಲಿ ಇದ್ದವರೇ ಇವತ್ತು ಆ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಅಂದರೆ ಶ್ರಮ, ನಾನು ಅದನ್ನು ಪಡೆದೇ ಪಡ್ತೀನಿ, ಅದನ್ನು ಸಾಧಿಸೇ ಸಾಧಿಸ್ತೀನಿ ಅನ್ನೋ ಒಂದು ಛಲ. ರೀಲ್ ಕ್ಯಾಮ್ರಾಗಳನ್ನು ನಾವು ಉಪಯೋಗಿಸ್ತಿದ್ವಿ, ಟಾರ್ಚ್ಗಳನ್ನು ಉಪಯೋಗಿಸ್ತಿದ್ವಿ. ಆ ರೀಲ್ ಕ್ಯಾಮ್ರಾಗಳನ್ನು ಉಪಯೋಗಿಸ್ತಿರ್ಬೇಕಾದ್ರೆ, ಟಾರ್ಚ್ಗಳನ್ನು ನಾವು ಉಪಯೋಗಿಸ್ತಿರ್ಬೇಕಾದ್ರೆ ನಮ್ಮಲ್ಲಿ ಚಿಕ್ಕ ಮೊಬೈಲ್ ಇತ್ತು. ಮೊಬೈಲಲ್ಲಿ ಕ್ಯಾಮ್ರಾ ಬರುತ್ತೆ ಅನ್ನೋ ಒಂದು ಕಲ್ಪನೆ ಕೂಡ ನಮ್ಮ ನಿಮ್ಮಲ್ಲಿ ಇರಲಿಲ್ಲ. ಅದೇ ಈಗ ಮೊಬೈಲಲ್ಲಿ ಕ್ಯಾಮ್ರಾ ಮೊಬೈಲಲ್ಲಿ ಬಂತು, ಟಾರ್ಚ್ ಮೊಬೈಲಲ್ಲಿ ಬಂತು, ರೇಡಿಯೋ ಮೊಬೈಲಲ್ಲಿ ಬಂತು, ಬ್ಯಾಂಕ್ ಮೊಬೈಲಲ್ಲಿ ಬಂತು.
ಖಾಲಿ ಮೊಬೈಲ್ ಅನ್ನೋ ಒಂದು ಆ ಒಂದು ಯಂತ್ರ ಇವತ್ತು ಸಂಪೂರ್ಣವಾದಂಥ ರೀಲ್ ಕ್ಯಾಮ್ರಾಗಳನ್ನು ಇಲ್ದಂಗೆ ಮಾಡ್ತು, ರೇಡಿಯೋಗಳನ್ನು ಇಲ್ದಂಗೆ ಮಾಡ್ತು, ಟಾರ್ಚು ಕೂಡ ಇವತ್ತು ಮೊಬೈಲಲ್ಲೇ ಬಂದಿದೆ. ಇದೇ ರೀತಿ ಕಾಲಗಳು ಹೋಗ್ತಾ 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 ಬದಲಾವಣೆ ಆಗೋದು ಸಹಜ. ಆ ಬದಲಾವಣೆಗೆ ತಕ್ಕಂತೆ ನಮ್ಮ ಸಾಧನೆ ಕೂಡ ಇರಬೇಕು ಅನ್ನೋದೇ ಜೀವನದ ಉದ್ದೇಶ. ಇವತ್ತು ಪ್ರಸ್ತುತ ನಾವು ಐವತ್ತು ಸಾವಿರ ರೂಪಾಯಿ ಇವತ್ತು ದುಡಿತಿದ್ದೀವಿ ಅಂದರೆ ಖಂಡಿತ ಈ ಐವತ್ತು ಸಾವಿರ ರೂಪಾಯಿಯ ದುಡಿಮೆ ಮುಂದಿನ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಈ ದುಡಿಮೆ ಅನ್ನೋದೇ ಇರಲ್ಲ. ಕಂಪ್ಲೀಟಾಗಿ ರೋಬೋಟ್ಗಳು ಈ ಕೆಲಸಗಳನ್ನೆಲ್ಲ ಕಸಿದುಕೊಳ್ಳುತ್ತೆ. ಆ ಲೆವೆಲ್ಗೆ ಮುಂದೆ ಪ್ರಪಂಚ ಹೋಗುತ್ತೆ, ದೇಶ ಹೋಗುತ್ತೆ ಅನ್ನೋ ಯೋಚನೆಯಿಂದ ನಮ್ಮ ಯೋಚನೆಯು ಕೂಡ ಮುಂದಿನ ಜೀವನಕ್ಕೆ ಸಹಕಾರ ಆಗುವಂತಹ ಯೋಜನೆಗಳನ್ನಾಗಿರ್ಬೋದು, ಉಪಾಯಗಳನ್ನಾಗಿರ್ಬೋದು, ವ್ಯಾಪಾರಗಳನ್ನಾಗಿರ್ಬೋದು ನಾವು ಕೂಡ ಕಲ್ತ್ಕೊಂಡು ಅದ್ರ ಜೊತೆಗೆ ಸಾಗಿದ್ರೆ ಮಾತ್ರ ನಮ್ಮ ಮಕ್ಕಳಿಗಾಗಿರ್ಬೋದು, ಇಲ್ಲ ಮುಂದಿನ ಪೀಳಿಗೆಗಾಗಿರ್ಬೋದು, ನಾವೇನಾದರೂ ಕೊಡುಗೆ ಕೊಡೋಕ್ಕೆ ಸಾಧ್ಯ. ಪ್ರಪಂಚದ ಜೊತೆ ನಾವು ಕೂಡ ಸಾಗಬೇಕು. ಪ್ರತಿಯೊಬ್ಬರು ಕೂಡ ನಮ್ಮ ಭಾರತ ದೇಶದಲ್ಲಿ ಒಂದು ಹವ್ಯಾಸಗಳು ಇದೆ. ಒಂದರಿಂದ ಹತ್ತು ವರ್ಷದವರೆಗೂ ಮಕ್ಕಳನ್ನ ನೋಡಿದ್ರೆ ಎಷ್ಟು ಏಜು, ಎಷ್ಟು ಏಜ್, ಎಷ್ಟು ಏಜ್ ಅಂತ ಕೇಳ್ತಿರ್ತಾರೆ, ಎಷ್ಟು ವರ್ಷಗಳಂತ ಕೇಳ್ತಿರ್ತಾರೆ. ಆದರೆ ಹತ್ತು ವರ್ಷದ ನಂತರ ಇಪ್ಪತ್ತು ವರ್ಷದವರೆಗೆ ಎಷ್ಟು ಮಾರ್ಕ್ಸ್ ಬಂತು, ಎಷ್ಟು ಮಾರ್ಕ್ಸ್ ಬಂತು, ಎಷ್ಟು ಮಾರ್ಕ್ಸ್ ಬಂತು ಅಂತ ಕೇಳ್ತಾರೆ. ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದವರೆಗೆ ಸಂಬಳ ಎಷ್ಟು, ಎಷ್ಟು ದುಡಿತೀಯಾ, ಎಷ್ಟು ದುಡಿತೀಯಾ, ಎಷ್ಟು ದುಡಿತೀಯಾ ಅಂತ ಕೇಳ್ತಾರೆ. ಮೂವತ್ತು ವರ್ಷದಿಂದ ನಲವತ್ತು ವರ್ಷದವರೆಗೆ ಮಕ್ಕಳೆಷ್ಟು, ಮಕ್ಕಳೆಷ್ಟು, ಮಕ್ಕಳೆಷ್ಟು ಅಂತ ಕೇಳ್ತಾರೆ. ನಲವತ್ತರಿಂದ ಐವತ್ತು ವರ್ಷದ ಹೊರಗೆ ಎಷ್ಟು ಸಂಪಾದನೆ ಮಾಡಿದೆ, ಎಷ್ಟು ಸಂಪಾದನೆ ಮಾಡಿದೆ, ಏನು ಸಾಧನೆ ಮಾಡಿದೆ ಅಂತ ಕೇಳ್ತಾರೆ. ಅರವತ್ತರಿಂದ ಎಪ್ಪತ್ತು ವರ್ಷದಲ್ಲಿ ಬಿ ಪಿ ಇದೆಯಾ, ಶುಗರ್ ಇದೆಯಾ, ಬಿ ಪಿ ಇದೆಯಾ, ಶುಗರ್ ಇದೆಯಾ ಅಂತ ಕೇಳ್ತಾರೆ. ಎಪ್ಪತ್ತರಿಂದ ಎಂಬತ್ತರಲ್ಲಿ ಪೆನ್ಸ್ ಪೆನ್ಷನ್ ಎಷ್ಟು ಬರುತ್ತೆ, ಪೆನ್ಷನ್ ಎಷ್ಟು ಬರುತ್ತೆ, ಪೆನ್ಷನ್ ಎಷ್ಟು ಬರುತ್ತೆ ಅಂತ. ಎಂಬತ್ತರಿಂದ ತೊಂಬತ್ತು, ಓ ಇನ್ನೂ ಇದ್ದಾರಾ, ಇನ್ನೂ ಇದ್ದಾರಾ, ಇನ್ನೂ ಇದ್ದಾರಾ, ಇನ್ನೂ ಇದ್ದಾರಾ. ತೊಂಬತ್ತು ದಾಟಿದ್ರೆ ತೊಂಬತ್ತರಿಂದ ನೂರುವರೆಗೂ ಓ ಇವತ್ತು ನಾಳೆನೂ ಹೋಗ್ಬಿಡ್ತಾರೆ, ಇವತ್ತು ನಾಳೆನೂ ಹೋಗ್ಬಿಡ್ತಾರೆ, ಇವತ್ತು ನಾಳೆ ಹೋಗ್ಬಿಡ್ತಾರೆ. ಹೋದ ನಂತರ ಹೋದ್ರಂತೆ, ಹೋದ್ರಂತೆ, ಹೋದ್ರಂತೆ. ಇದರ ಉದ್ದೇಶ ಅಂದರೆ ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಕೂಡ ಸಮಾಜ ನಮಗೆ ಪ್ರಶ್ನೆಗಳನ್ನು ಹಾಕ್ತಾನೆ ಇರುತ್ತೆ. ಸಮಾಜ ನಮಗೆ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ನೀಡೋದ್ರ ಜೊತೆಗೆ ಸಮರ್ಥನವಾಗಿ ಉತ್ತಮ ರೀತಿಯಾದಂಥ ಜೀವನವನ್ನು ಸಾಧಿಸೋದೇ ಜೀವನ ಆಗಿದೆ ಸ್ನೇಹಿತರೆ. ಯಾವುದಾದ್ರು ನಾವು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ತೀವಿ ಅಂದರೆ ಇವತ್ತೇ ಸಕ್ಸಸ್ ಸಿಗಬೇಕು, ನಾಳೆನೇ ಸಕ್ಸಸ್ ಸಿಗಬೇಕು, ಇಲ್ಲ ಒಂದು ತಿಂಗಳೇ ಸಕ್ಸಸ್ ಬೇಕು, ಒಂದು ವರ್ಷದಲ್ಲಿ ಸಕ್ಸಸ್ ಸಿಗಬೇಕು, ಸಾಧ್ಯನೇ ಇಲ್ಲ ಸ್ನೇಹಿತರೆ, ಸಾಧ್ಯನೇ ಇಲ್ಲ. ಒಂದು ದೊಡ್ಡ ಮಟ್ಟದಂಥ ಯಶಸ್ಸನ್ನು ನಾವು ತಲುಪಬೇಕು ಅಂದರೆ ಕನಿಷ್ಠ ಪಕ್ಷವಾದರೂ ಈಗಿನ ಕಾಂಪಿಟೇಷನ್ಗಳಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಷ ಹದಿನೈದರಿಂದ ಇಪ್ಪತ್ತು ವರ್ಷ ನಿರಂತರವಾಗಿ ಪ್ರಯತ್ನ ಪಟ್ಟರೆ ನನ್ ಮಾತ್ರ ಇಪ್ಪತ್ತು ವರ್ಷದ ನಂತರ ಆ ಫಲ ಸ್ವಲ್ಪ ಸ್ವಲ್ಪನೇ ಫಲ ಸಿಗೋಕ್ಕೆ ಪ್ರಾರಂಭ ಆಗುತ್ತೆ. ಇಪ್ಪತ್ತರಿಂದ ಮೂವತ್ತು ವರ್ಷದಲ್ಲಿ ಒಂದು ಲೆವೆಲ್ಗೆ ರೀಚ್ ಆಗಿರ್ತೀವಿ. ಮೂವತ್ತರಿಂದ ನಲವತ್ತು ವರ್ಷ ಟಾಪ್ ಹೋಗಿರ್ತೀವಿ. ನಲವತ್ತು ವರ್ಷದ ನಂತರ ಯಶಸ್ಸಿನ ಉತ್ತುಂಗಕ್ಕೆ ಹೋಗ್ತೀವಿ. ಅದರ ನಂತರ ಅದನ್ನು ಉಳಿಸ್ಕೊಂಡು ಹೋಗೋದು ಬಿಡೋದು ನಂತರದ ದಿನಗಳಲ್ಲಿ ಅದು ನಮಗೆ ಬಿಟ್ಟಂಥ ವಿಷಯವಾಗಿರುತ್ತೆ. ಸಕ್ಸಸ್ ಅನ್ನೋದು ಯಾವತ್ತೂ ಕೂಡ ಬೇಗ ಸಿಗಲ್ಲ. ಆ ಸಕ್ಸಸ್ಸನ್ನು ಪಡಿಬೇಕಂದ್ರೆ ನಿರಂತರವಾಗಿ ವರ್ಷಾನುಗಟ್ಟಲೆ ವರ್ಷ ನಾವು ಕಷ್ಟಪಡಲೇಬೇಕು. ಪತಂಜಲಿ ಅನ್ನೋ ಒಂದು ಬ್ರ್ಯಾಂಡ್ ಇವತ್ತು ಇಡೀ ವಿಶ್ವಾದ್ಯಂತ ಪತಂಜಲಿ ಅನ್ನೋ ಬ್ರ್ಯಾಂಡ್ ನಿಲ್ಬೇಕಂದ್ರೆ ಆ ವ್ಯಕ್ತಿ ಐವತ್ತು ವರ್ಷದ ಪರಿಶ್ರಮ ಇದೆ, ಐವತ್ತು ವರ್ಷದ ಕಠಿಣ ಪ್ರಯತ್ನನೇ ಇವತ್ತು ಆ ಬ್ರ್ಯಾಂಡ್ ಆ ಮಟ್ಟಕ್ಕೆ ನಿಂತಿದೆ. ಪ್ರತಿಯೊಬ್ಬ ದೊಡ್ಡ ವ್ಯಕ್ತಿಯು ಕೂಡ ಆ ಯಶಸ್ಸಿನ ಉತ್ತುಂಗಕ್ಕೆ ತಲುಪಿದ್ದಾರೆ ಅಂದರೆ ಅವರ ನಿರಂತರವಾದಂಥ ವರ್ಷಾನುವರ್ಷಗಳಿಂದ ಕಷ್ಟಪಡದಂಥ ಪ್ರಯತ್ನ ಪ್ರಯತ್ನನೇ ಆ ಯಶಸ್ಸಿಗೆ ಕಾರಣವಾಗಿರುತ್ತೆ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕೋಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡಬೇಕು. ಯೋಚನೆ ಮಾಡಿದ ನಂತರ ಅದ ಆ ಪ್ರಯತ್ನದಲ್ಲೇ ನಿರಂತರವಾಗಿ ಸಾಕಬೇಕು. ಎಷ್ಟೋ ಜನರನ್ನು ನಾನು ಪ್ರೆಸೆಂಟ್ ಕೂಡ ನೋಡ್ತಿದ್ದೀನಿ, ಇದು ಮಾಡೋಣವಾ, ಅದು ಮಾಡೋಣವಾ, ಇನ್ನೊಂದು ಮಾಡೋಣವಾ, ಈ ಮಾಡೋಣ ಮಾಡೋ ಮಾಡೋ ಅನ್ನೋ ಅನ್ನೋ ಚರ್ಚೆಗಳಲ್ಲೇ ಹಲವಾರು ವರ್ಷಗಳನ್ನು ಕಳೆದಿರ್ತಾರೆ. ಮುಂದೆ ಯಾವುದು ಕೂಡ ಮಾಡೋಕ್ಕಾಗಲ್ಲ. ಏನು ಮಾಡಬೇಕು ಅಂತ ನಿರ್ಧಾರ ತಗೊಳ್ಳೋಕ್ಕೆ ಒಂದು ಸ್ವಲ್ಪ ತಮ ಸ್ವಲ್ಪ ಸಮಯನ ತಗೊಳ್ಬೇಕು. ಒಂದು ಆರು ತಿಂಗಳ, ಒಂದು ವರ್ಷ, ಆ ಒಂದು ವರ್ಷದಲ್ಲಿ ಡಿಸೈಡ್ ಆಗಿರಬೇಕು ನಾನು ಇದೇ ಮಾಡ್ತೀನಂತ. ನಂತರ ದಿನದಲ್ಲಿ ಆ ಪ್ರಯತ್ನದಲ್ಲಿ ಮುಂದುವರೆದ್ರೆ, ಅದು ನಿರಂತರವಾಗಿ ಆ ಪ್ರಯತ್ನ ಸಾಗ್ತಾ ಹೋದರೆ ಮಾತ್ರ ಆ ಪ್ರಯತ್ನಗಳು ಏನೇ ಒಂದಾಗಿರ್ಬೋದು ಆ ಪ್ರಯತ್ನಗಳಲ್ಲಿ ಯಶಸ್ವಿಯಾಗಕ್ಕೆ ಸಾಧ್ಯ. ನಮಸ್ಕಾರ ಸ್ನೇಹಿತರೆ.